ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಕರ್ಚಿಕಾಯಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಗರಿ ಗರಿಯಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಈ ಥರ ಗರಿ ಗರಿಯಾಗಿ ನೀವು ಕರ್ಚಿಕಾಯಿ ಮಾಡಬೇಕಂದ್ರೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮೊದಲಿಗೆ ಹಿಟ್ಟು ಕಲಸೋದಕ್ಕೆ ಪರಾತ ತಗೊಳ್ಳಿ. ನಂತರ ಅದಕ್ಕೆ ಸಾನಿಸಿಟ್ಕೊಂಡಿರುವಂಥ ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. ಯಾವುದಾದ್ರೂ ಕಪ್ಪಿಂದ ಅಳತೆ ಮಾಡಿ ತಗೊಳ್ಳಿ. ಇಲ್ಲಿ ನಾನು 1.5 ಕಪ್ನಷ್ಟು ಮೈದಾ ಹಿಟ್ಟನ್ನು ಸಾನಿಸ್ಬಿಟ್ಟು ತೊಗೊಂಡಿದ್ದೀನಿ. ಅರ್ಧ ಕಪ್ನಷ್ಟು ಗೋಧಿ ಹಿಟ್ಟು, 1.5 ಕಪ್ಪಿಗೆ ಅರ್ಧ ಕಪ್ನಷ್ಟು ಗೋಧಿ ಹಿಟ್ಟು ಹಾಕಿ ತುಂಬ ಚೆನ್ನಾಗಿ ಬರ್ತಾವು. ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ನೀರು ಹಾಕದೆ ಚೆನ್ನಾಗಿ ನಾವು ಮೊದಲಿಗೆ ಕಲಿಸ್ಬಿಟ್ಟು ತಗೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ಕಲಸಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಹಿಟ್ಟು ಗಟ್ಟಿಯಾಗಿದ್ದರೆ ಕರ್ಚಿಕಾಯಿ ತುಂಬ ಚೆನ್ನಾಗಿ ಬರ್ತವೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ನಾನು ಇಲ್ಲಿ ಹಿಟ್ಟು ಕಲಿಸ್ಬೇಕಾದ್ರೆ ಯಾವುದು ಎಣ್ಣೆ ತುಪ್ಪ ಆಗಲಿ ಬಳಸಿಲ್ಲ. ಹಾಗೆ ಕೂಡ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ನಾನು ಮಾಡೋ ಮೆಥಡಲ್ಲಿ. ಇವಾಗ ಈ ಥರ ಹಿಟ್ಟನ್ನು ಕಲಿಸ್ಬಿಟ್ಟು ಒಂದು 10 ನಿಮಿಷದವರೆಗೂ ಈ ಹಿಟ್ಟನ್ನು ನೆನೆಯೋಕ್ಕೆ ಬಿಡೋಣ. ಅಷ್ಟರಲ್ಲೇ ನಾವು ತುಳಿಗೂ ಕೂಡ ರೆಡಿ ಮಾಡ್ಕೋಬೇಕು. ಗ್ಯಾಸನ್ನು ಹಚ್ಚಿ ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಸ್ಪೂನ್ನಷ್ಟು ಬಿಳಿ ಎಳ್ಳನ್ನು ಹಾಕಿ ನಾವು ಚೆನ್ನಾಗಿ ಹದವಾಗಿ ಹುರ್ಕೋಬೇಕು. ಈ ಎಳ್ಳು ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಹಾಗೆ ಇಲ್ಲಿ ಕಲರ್ ಕೂಡ ಚೇಂಜ್ ಆಗಬೇಕು. ನೋಡಿ, ಈ ಥರ ಚೇಂಜ್ ಆಗ್ತಾ ಇದ್ದಂಗೆ ನಾವು ಈ ಎಳ್ಳನ್ನು ಒಂದು ಪ್ಲೇಟ್ಗೆ ತೆಗೆದುಬಿಡೋಣ. ಇಲ್ಲಿ ಕಪ್ಪು ಎಳ್ಳನ್ನಾದರೂ ಹಾಕ್ಕೋಬೋದು ನೀವು. ಮತ್ತು ಅದೇ ಕಡಾಯಿನ ಇಟ್ಬಿಟ್ಟು 2 ಸ್ಪೂನಷ್ಟು ಗಸಗಸೆನೂ ಕೂಡ ಹುರಿದು ತೊಗೋಬೇಕು. ಇಲ್ಲಿ ನೀವು ಜಾಸ್ತಿ ಕೂಡ ಗಸಗಸೆ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ. ಇವಾಗ ಇವು ಚಟಪಟ ಅಂತ ಚೆನ್ನಾಗಿ ಸಿಡಿದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಯಾವುದೇ ಕಾರಣಕ್ಕೂ ಹೊತ್ಸಕ್ಕೆ ಹೋಗಬೇಡಿ. ಇವಾಗ ಇವು ಕೂಡ ಚೆನ್ನಾಗಿ ಹುರಿದಿದ್ದಾವೆ. ಗ್ಯಾಸನ್ನು ಆಫ್ ಮಾಡಿಬಿಡಿ. ಇವನು ಕೂಡ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡ್ಬಿಡೋಣ. ನಂತರ ಮಿಕ್ಸಿಗೆ ಹಾಕೋದಕ್ಕೆ ಇಲ್ಲಿ ಅರ್ಧ ಕಪ್ನಷ್ಟು ಪುಟಾಣಿನ ತೊಗೊಂಡಿದ್ದೀನಿ. ಯಾವುದಾದ್ರೂ ಕಪ್ಪು ಅಳತೆ ಮಾಡಿಟ್ಕೊಳ್ಳಿ. ಇವಾಗ ಈ ಪುಟಾಣಿನ ಪೌಡ್ರ್ ಮಾಡೋಕ್ಕೆ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಮಿಕ್ಸಿ ಜಾರ್ಗೆ ನಾವು ಅರ್ಧ ಕಪ್ನಷ್ಟು ಪುಟಾಣಿ ಹಾಕಿಬಿಟ್ಟು ನುಣ್ಣಗೆ ಆದಷ್ಟು ಪುಡಿ ಮಾಡಿಬಿಟ್ಟು ತೊಗೊಳ್ಳೋಣ. ನೋಡಿ, ಈ ಥರ ನುಣ್ಣಗೆ ಪುಡಿ ಮಾಡ್ಕೊಂಡು ಬಿಡೋಣ. ಇದನ್ನು ಇವಾಗ ಒಂದು ಪರಾತಕ್ಕೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಮ ಮನೇಲಿ ಯಾವ ಪಾತ್ರೆ ಇರುತ್ತೆ ಆ ಪಾತ್ರೆಗೆ ಈ ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ಳಿ. ಒಂದೊಂದು ಪುಟಾಣಿ ಇದ್ದರೆ ಅದನ್ನು ತೆಗೆದ್ಬಿಡಿ. ನಾನಿಲ್ಲಿ ಪುಟಾಣಿನ ಸಾಣಿಗೆ ಹಿಡ್ದಿಲ್ಲ, ಫುಲ್ಲು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೇ ಇಲ್ಲಿ 2 ಕಪ್ನಷ್ಟು ಒಣ ತೆಂಗಿನಕಾಯಿ ತುರಿನ ಹಾಕ್ಕೋಬೇಕು. ನಾನಿಲ್ಲಿ ಪುಟಾಣಿ ಹಿಟ್ಟು ಕಡಿಮೆ ತೊಗೊಂಡಿದ್ದೀನಿ, ತೆಂಗಿನಕಾಯಿ ತುರಿನ ಜಾಸ್ತಿ ತೊಗೊಂಡಿದ್ದೀನಿ. ಮೊದಲೇ ಹುರಿದಿಟ್ಕೊಂಡಿರುವಂಥ ಗಸಗಸೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ಹುರಿದಿಟ್ಕೊಂಡಿರುವಂಥ ಬಿಳಿ ಎಳ್ಳು ಕೂಡ ಹಾಕ್ಕೋಬೇಕು. ಒಂದು 3 ಏಲಕ್ಕಿ ಕುಟ್ಟಿ ಪುಡಿ ಮಾಡಿಬಿಟ್ಟು ಹಾಕ್ಕೋಬೇಕು. ಇಲ್ಲಿ ನೀವು ಪುಟಾಣಿ ಜೊತೆನೇ ರುಬ್ಕೊಂಡ್ಬಿಟ್ಟು ತೊಗೋಬೋದು.
1 ಕಪ್ನಷ್ಟು ಬೆಲ್ಲನೂ ಕೂಡ ಕುಟ್ಟಿ ಪುಡಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. 2 ಕಪ್ಪು ಒಣ ತೆಂಗಿನಕಾಯಿ ತುರಿಗೆ 1 ಕಪ್ನಷ್ಟು ಬೆಲ್ಲ, ಅರ್ಧ ಕಪ್ನಷ್ಟು ಪುಟಾಣಿ, ಒಂದೆರಡು ಸ್ಪೂನಷ್ಟು ಗಸಗಸೆ, 2 ಸ್ಪೂನಷ್ಟು ಎಳ್ಳು ಸರಿ ಹೋಗುತ್ತೆ ನೋಡಿ. ಈ ಬೆಲ್ಲ ಜಾಸ್ತಿನೂ ಆಗೋದಿಲ್ಲ, ಕಡಿಮೆನೂ ಆಗೋದಿಲ್ಲ, ಕರೆಕ್ಟಾಗಿ ಹದವಾಗಿ ಇರುತ್ತೆ 1 ಕಪ್ನಷ್ಟು ಬೆಲ್ಲ. ಇವಾಗ ಇದನ್ನು ನಾವು ಎರಡು ಕೈಯಿಂದ ನೋಡಿ ಈ ಥರ ಬೆಲ್ಲ ಮತ್ತು ಕೊಬ್ಬರಿನ ಈ ಥರ ನಾವು ತಿಕ್ಕಿ ತಿಕ್ಕಿನ ಕಲಿಸ್ಕೋಬೇಕಾಗತ್ತೆ. ಅಂದರೆ ಎಲ್ಲದಕ್ಕೂ ಕೊಬ್ಬರಿಗಾಗಲಿ ಹಿಟ್ಟಿಗಾಗಲಿ ಬೆಲ್ಲ ಹತ್ತಬೇಕು ನೋಡಿ. ತುಳಿ ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ಕರ್ಚಿಕಾಯಿ ತಿನ್ನೋದಕ್ಕೆ ಟೇಸ್ಟಿಯಾಗಿರ್ತಾವೆ ನೋಡಿ. ಈ ಥರ ಚೆನ್ನಾಗಿ ನಾವು ಮಿದ್ದಿ ಮಿದ್ದಿ ಆದಷ್ಟು ತುಳಿನ ರೆಡಿ ಮಾಡ್ಕೋಬೇಕು. ಇವಾಗ ತುಳಿನೂ ಕೂಡ ರೆಡಿ ಆಯಿತು ನೋಡಿ. ಇವಾಗ ಈ ತುಳಿನ ಎತ್ತಿ ಸೈಡಿಗೆ ಇಟ್ಬಿಡೋಣ. ನೆಕ್ಸ್ಟ್ ಒಂದು ಜಾಮೂನ್ ಬಟ್ಟಲು ತೊಗೊಂಡು ಅದಕ್ಕೆ ಅರ್ಧ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ನಾವು ಚೆನ್ನಾಗಿ ಕಲಸಿಟ್ಕೊಂಡು ಬಿಡಬೇಕು. ಇದು ಏನಕ್ಕಂತ ಆನಂತರ ಹೇಳ್ತೀನಿ ನೋಡಿ. ಇವಾಗ ಹಿಟ್ಟು ಕೂಡ 10 ನಿಮಿಷ ಆಗಿದೆ. ನಾವು ತುಳಿ ಮಾಡುವಷ್ಟರಲ್ಲಿ ಕೂಡ ಹಿಟ್ಟು ಚೆನ್ನಾಗಿ ನೆಂದಿದೆ ನೋಡ್ಬೋದು. ಇವಾಗ ಮತ್ತೊಂದು ಸರಿ ಚೆನ್ನಾಗಿ ಹಿಟ್ಟನ್ನು ಮಿದ್ದಿಬಿಟ್ಟು ತೊಗೊಳ್ಳೋಣ. ಇದಕ್ಕೆ ರವೆ ಕೂಡ ಹಾಕಿಬಿಟ್ಟು ಮಾಡ್ತಾರೆ. ನಾನಿಲ್ಲಿ ಹಾಗೆ ಇವತ್ತು ಮೈದಾ ಮತ್ತು ಗೋಧಿ ಹಿಟ್ಟನ್ನು ಬಳಸಿಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ನಾದಿರುವ ಹಿಟ್ಟಲ್ಲಿ ಅರ್ಧದಷ್ಟು ತೊಗೊಂಡು ಇನ್ನು ಅರ್ಧ ಹಿಟ್ಟನ್ನು ನಾವು ಒಂದು ಪ್ಲೇಟ್ ತೊಗೊಂಡು ಮುಚ್ಚಿಟ್ಬಿಡೋಣ, ಇಲ್ಲಂತಂದರೆ ಒಣಗಿಬಿಡುತ್ತೆ ಹಿಟ್ಟು. ಇವಾಗ ಮತ್ತೊಮ್ಮೆ ಹಿಟ್ಟನ್ನು ಚೆನ್ನಾಗಿ ಮಿದ್ದಿಬಿಟ್ಟು ತೊಗೊಂಡ್ರೆ ಕರ್ಚಿಕಾಯಿ ತುಂಬ ಗರಿ ಗರಿಯಾಗಿ ಬರ್ತವೆ. ಈ ವಿಧಾನದಲ್ಲಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇವಾಗ ಚಿಕ್ಕ ಚಿಕ್ಕದಾಗಿ ಹಿಟ್ಟಿನ ಉಳ್ಳಿ ಹರಿತಾ ಇದ್ದೀನಿ ನೋಡಿ. ಇಲ್ಲಿ ನೀವು ಯಾವ ಸೈಜಲ್ಲಿ ಕರ್ಚಿಕಾಯಿ ಮಾಡ್ತೀರಿ ನೋಡಿ, ಆ ಹದದಲ್ಲಿ ನೀವು ಹಿಟ್ಟನ್ನು ಉಳ್ಳಿನ ಹರಿದಿಟ್ಕೊಳ್ಳಿ. ಇವಾಗ ನಾನು ಒಂದು 10ರಿಂದ 12 ಈ ಥರ ಚಿಕ್ಕ ಚಿಕ್ಕದಾಗಿ ಉಳ್ಳಿ ಹರಿದಿಟ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆ ಈ ಥರ ರೌಂಡಾಗಿ ಮಾಡಿಟ್ಕೊಂಡು ಬಿಡಬೇಕು. ಈ ಥರ ಮಾಡಿ ಒಂದು ಪ್ಲೇಟ್ಗೆ ಎಲ್ಲವನ್ನೂ ಕೂಡ ನಾವು ಎತ್ತಿ ಸೈಡಿಗೆ ಇಟ್ಬಿಡೋಣ. ಲಟ್ಟಿಸ್ಬೇಕಾದ್ರೆ ಗಾವಾಗೋದಿಲ್ಲ, ಹಾಗಾಗಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಬಿಡಿ. ನಂತರ ಉಳ್ಳಿ ತೊಗೊಂಡಿರ್ತೀವಿ ನೋಡಿ, ಆ ಉಳ್ಳಿನ ಒಣ ಹಿಟ್ಟಿನಲ್ಲಿ ಈ ಥರ ಚೆನ್ನಾಗಿ ಎದ್ದುಬಿಟ್ಟು ಲಟ್ಟಿಸ್ಬಿಟ್ಟು ತೊಗೋಬೇಕು. ಮೊದಲಿಗೆ ನಾವು ಪುರಿಗೆ ಲಟ್ಟಿಸ್ತೀವಿ ನೋಡಿ ರೌಂಡಾಗಿ, ಅದೇ ಥರ ಲಟ್ಟಿಸ್ಬೇಕು. ಸ್ವಲ್ಪ ನೋಡಿ ದೊಡ್ಡದಾಗ್ತಾ ಇದ್ದಂಗೆ ನಾವು ಉದ್ದಕ್ಕೆ ಲಟ್ಟಿಸ್ತಾ ಹೋಗಬೇಕು ನೋಡಿ. ಇದೇ ಥರ ಲಟ್ಟಿಸಿ, ಈ ಥರ ಲಟ್ಟಿಸೋದ್ರಿಂದ ಕರ್ಚಿಕಾಯಿ ಪಳ್ಳಾಗಿ ಬರ್ತಾವು. ಜಾಸ್ತಿ ಕೂಡ ದಪ್ಪ ಎಲೆ ದಪ್ಪ ಆದರೂ ಕೂಡ ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ನೀವು ಮೀಡಿಯಮ್ ಆಗಿ ಈ ಥರ ಹಿಟ್ಟನ್ನು ತೊಗೊಂಡು ಲಟ್ಟಿಸ್ಕೋಬೇಕು ನೋಡಿ. ಈ ಥರ ಉದ್ದಕ್ಕೆ ಲಟ್ಟಿಸ್ತಾ ಹೋಗಬೇಕು ನೋಡ್ಬೋದು. ತುಂಬ ಈಸಿಯಾಗಿ ನೀವು ಯಾವುದೇ ಶೇಪರ್ ಇಲ್ಲದೇನೂ ಕೂಡ ನಾವು ಈ ಥರ ಕರ್ಚಿಕಾಯಿನ ಮಾಡ್ಕೋಬೋದು ನೋಡಿ. ನಾನು ಎಷ್ಟು ದೊಡ್ಡದಾಗಿ ಕರ್ಚಿಕಾಯಿನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ತಿಕ್ನೆಸ್ ಇದ್ದರೆ ಸಾಕಾಗುತ್ತೆ. ಇವಾಗ ಉಳಿದಿರುವಂಥ ಕರ್ಚಿಕಾಯಿ ಎಲೆಗೂ ನಾನು ಇದೇ ಥರ ಲಟ್ಟಿಸ್ಬಿಟ್ಟು ತೊಗೊಳ್ತಾ ಇದ್ದೀನಿ ನೋಡ್ಬೋದು. ಆರಾಮಾಗಿ ನೀವು ಲಟ್ಟಿಸಿ ಇಟ್ಕೋಬೋದು. ಇವಾಗ ನಾನು ಒಂದು 10-12 ಎಲೆಗಳನ್ನು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕರ್ಚಿಕಾಯಿಗೆ ನಾವು ತುಳಿನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಅದನ್ನು ಒಂದು ಬಟ್ಲಲ್ಲಿ ನಾನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಎತ್ತಿಟ್ಕೊಂಡು ಬಿಡೋಣ, ತುಂಬ ಈಸಿ ಆಗುತ್ತೆ. ನಾನು ಆವಾಗಲೇ ಇಲ್ಲಿ ಮೈದಾ ಹಿಟ್ಟನ್ನು ಕಲಿಸಿಟ್ಕೊಂಡಿದ್ದೀನಿ ನೋಡಿ, ಅದನ್ನು ತೊಗೊಂಡಿದ್ದೀನಿ. ಕಿವಿಗೆ ಹಾಕೋ ಬಡ್ ಕೂಡ ತೊಗೊಂಡಿದ್ದೀನಿ ನೋಡಿ. ಇಲ್ಲಂತಂದರೆ ನೀವು ಹತ್ತಿನ ಒಂದು ಕಟ್ಟಿಗೆಗೆ ಸುತ್ತಿಬಿಟ್ಟು ನೀವು ಅದನ್ನು ರೆಡಿ ಮಾಡಿ ಇಟ್ಕೊಳ್ಳಿ.
ಇವಾಗ ಅಂಗೈಗೆ ಎಲೆ ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ತುಳಿ ಈ ಥರ ನಾವು ತೊಗೊಂಡ್ಬಿಟ್ಟು ಹಾಕ್ಕೋಬೇಕು ನೋಡಿ. ನಾವು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಥರ ನೀವು ಕೂಡ ಮಾಡಿ. ನಂತರ ಇಲ್ಲಿ ನಾವು ಮೊದಲೇ ಮೈದಾ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀವಿ ನೋಡಿ, ಅದನ್ನು ಎಲೆ ಸುತ್ತಲೂ ಈ ಥರ ನಾವು ಹಚ್ಚಬೇಕು. ಈ ಥರ ಹಚ್ಚೋದ್ರಿಂದ ನಾವು ಎಣ್ಣೆಲಿ ಕರ್ಚಿಕಾಯಿ ಬಿಡ್ತೀವಿ ನೋಡಿ, ಆವಾಗ ಒಡೆಯೋದಿಲ್ಲ, ಇಲ್ಲತ್ತಂದ್ರೆ ಒಡೆದೆಲ್ಲ ಎಣ್ಣೆ ಗಲೀಜಾಗಿಬಿಡ್ತವೆ. ಹಾಗಾಗಿ ನಾವು ಈ ಥರ ಮೈದಾ ಹಿಟ್ಟನ್ನು ಕಲಿಸ್ಬಿಟ್ಟು ದಂಡಿಗೆ ಹಚ್ಬಿಟ್ಟು ಈ ಥರ ನಾವು ಒತ್ತುತ್ತಾ ಹೋಗಬೇಕು ನೋಡಿ. ತುಂಬ ಈಸಿಯಾಗಿ ಮಾಡ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಕೂಡ ನಾನು ಮಾಡ್ತಾಯಿದ್ದೀನಿ. ವಿಡಿಯೋದಲ್ಲಿ ಹೆಂಗೆ ಮಾಡ್ತಾಯಿದ್ದೀನಿ ನೋಡಿ, ಅದೇ ಥರ ನೀವು ತುಂಬಿ ತುಂಬ ಈಸಿಯಾಗಿ ಮಾಡ್ಕೋಬೋದು ನೋಡಿ. ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ತಿಂದರೆ ಹೊಟ್ಟೆ ತುಂಬೋಗಿರುತ್ತೆ, ಯಾಕಂದರೆ ತುಂಬ ದೊಡ್ಡವಾಗಿ ನಾವು ಕರ್ಚಿಕಾಯಿನ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನೀವು ಗಟ್ಟಿಯಾಗಿ ಒತ್ತುತ್ತಾ ಹೋಗಬೇಕು ನೋಡಿ. ಇಲ್ಲತ್ತಂದರೆ ನೀವು ಮನೆ ಮೇಲೆ ಈ ಥರ ಹಾಕಿಬಿಟ್ಟು ಈ ಥರನಾದರೂ ಒತ್ಬೋದು. ಇಲ್ಲತ್ತಂದರೆ ಕರ್ಚಿಕಾಯಿ ಹೆಂಗೋ ರೆಡಿಯಾಗಿರುತ್ತಲ್ವ, ನಾವು ಈ ಥರ ಒಂದು ಕೈಯಿಂದ ನಾವು ಫ್ರೆಶ್ ಮಾಡ್ತಾ ಹೋಗ್ಬೋದು ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇನ್ನೊಂದು ಮೆಥಡ್ ತೋರಿಸ್ತೀನಿ ನೋಡಿ. ಒಂದು ತಟ್ಟೆ ಮೇಲೆ ಈ ಥರ ನಾವು ಕರ್ಚಿಕಾಯಿನ ಎಲೆ ಹಾಕಿಬಿಟ್ಟು ಅದ್ರ ಮೇಲೆ ತುಳಿ ಹಾಕಿಬಿಟ್ಟು ನಾವು ಈ ಥರನೂ ಕೂಡ ತುಂಬಬಹುದು ನೋಡಿ. ಅಂಗೈಯಲ್ಲಿ ಒಬ್ಬೊಬ್ಬರಿಗೆ ತುಂಬಕ್ಕಾಗಲ್ಲ ಅಂತಂದರೆ ನೀವು ಈಸಿಯಾಗಿ ಈ ಥರ ಕೂಡ ಮಾಡ್ಬೋದು. ಅದಕ್ಕೂ ಕೂಡ ನಾವಿಲ್ಲಿ ಕಲಸಿಟ್ಕೊಂಡಿರುವಂಥ ಮೈದಾ ಹಿಟ್ಟನ್ನು ಹಚ್ಕೋಬೇಕು ನೀಟಾಗಿ. ಈ ಥರ ಆರಾಮಾಗಿ ಮಾಡ್ಬೋದು ನೋಡಿ. ಸ್ವಲ್ಪನೂ ತುಳಿ ಚೆಲ್ಲತ್ತಂತನೂ ಇರೋದಿಲ್ಲ, ಶೇಪ್ ಹಾಳಾಗುತ್ತಂತ ಭಯ ಕೂಡ ಇರೋದಿಲ್ಲ ನೋಡಿ. ಈ ಥರ ನಾವು ಫೋಲ್ಡ್ ಮಾಡಿಬಿಡೋಣ ನೋಡಿ. ನಾನು ವಿಡಿಯೋದಲ್ಲಿ ಹೆಂಗೆ ಫೋಲ್ಡ್ ಮಾಡ್ತಾಯಿದ್ದೀನಿ ಅದೇ ಥರ ನೀವು ಕೂಡ ಮಾಡ್ಬೋದು. ಈ ಥರ ಫೋಲ್ಡ್ ಮಾಡಿಬಿಟ್ಟು ಫ್ರೆಶ್ ಮಾಡ್ತಾ ಹೋಗಿ, ಆದಷ್ಟು ಗಟ್ಟಿಯಾಗಿ ಒತ್ತುತ್ತಾ ಹೋಗಿ, ಇಲ್ಲತ್ತಂದರೆ ಕರ್ಚಿಕಾಯಿ ಎಣ್ಣೆಲಿ ಹಾಕಿದ ತಕ್ಷಣ ಒಡೆದೋಗ್ಬಿಡುತ್ತೆ ನೋಡಿ. ಈ ಥರ ಒತ್ತಿಟ್ಕೊಳ್ಳಿ. ನಾನು ಉಳಿದಿರುವಂಥ ಕರ್ಚಿಕಾಯಿನೂ ಕೂಡ ಇದೇ ಥರ ತುಂಬ್ತೀನಿ ನೋಡಿ. ನಮಗೆ ಇವಾಗ ಅಭ್ಯಾಸ ಆಗಿಬಿಟ್ಟಿದೆ, ನಾವು ಕರ್ಚಿಕಾಯಿ ಮೇಕರದು ಏನು ತೊಗೊಳ್ಳೋದಿಲ್ಲ, ಆರಾಮಾಗಿ ಕೈಯಿಂದನೇ ಮಾಡಿಬಿಟ್ಟು ತೊಗೊಳ್ತೀವಿ ನೋಡ್ಬೋದು. ಇವಾಗ ಎಲ್ಲ ಕರ್ಚಿಕಾಯಿ ರೆಡಿ ಆದವು. ಇದಕ್ಕೊಂದು ಡಿಸೈನ್ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಮನೇಲಿರುವಂಥ ಮ್ಯಾಗಿ ಸ್ಪೂನಿಂದ ನೋಡಿ ದಂಡಿಗೆಲ್ಲ ನೀಟಾಗಿ ಫ್ರೆಶ್ ಮಾಡ್ತಾಯಿದ್ದೀನಿ. ಅದೊಂಥರ ಡಿಸೈನ್ ಮಸ್ತ್ ಕಾಣಿಸ್ತಾ ಇದೆ ನೋಡಿ. ಇವಾಗ ಕಡುಬು ಕರಿಯೋದಿರ್ತೈತೆ ನೋಡಿರಿ, ಅದು ಡಿಸೈನ್ ನಮ್ಮ ಹತ್ರ ಇಲ್ಲ. ಹಾಗಾಗಿ ನಾನಿಲ್ಲಿ ಮ್ಯಾಗಿ ತಿನ್ನೋ ಸ್ಪೂನಿಂದ ಈ ಥರ ಫ್ರೆಶ್ ಮಾಡಿಬಿಟ್ಟು ತೊಗೊಂಡ್ರೆ ಎಷ್ಟು ಚಂದ ರೆಡಿಯಾಗಿದ್ದಾವೆ ನೋಡಿರಿ. ಇವಾಗ ನಾವೊಂದು 10-12 ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕೂಡ ಕಾದಿದೆ. ಇವಾಗ ಒಂದೊಂದಾಗಿ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ ನೋಡಿ. ಇಲ್ಲಿ ನೀವು ಕರಿಯೋ ಎಣ್ಣೆ ಪಾತ್ರೆ ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟು ಮಾತ್ರ ಹಾಕಿಬಿಟ್ಟು ಕರ್ಚಿಕಾಯಿನ ಕರೀರಿ. ನಾನಿಲ್ಲಿ 3 ಮಾತ್ರ ಹಿಡಿಸ್ತಾ ಇದ್ದಾವೆ, ಹಾಗಾಗಿ 3 ಕರ್ಚಿಕಾಯಿನ ಮಾತ್ರ ಹಾಕಿಬಿಡ್ತಾ ಇದ್ದೀನಿ ನೋಡ್ಬೋದು. ಇವಾಗ ನಾವು ಒಂದು ಸ್ಪೂನಿಂದ ಮಾತ್ರ ಈ ಥರ ಹೊಳ್ಳಿ ಹಾಕ್ರಿ, ಇಲ್ಲತ್ತಂದ್ರೆ ಡಬ್ನ ಇಲ್ಲತ್ತಂದ್ರೆ ಯಾವುದಾದ್ರೂ ಒಂದು ಒಬ್ಬೊಬ್ಬರು ವೈಟ್ ಕಲರ್ ಕರ್ಚಿಕಾಯಿನ ಇಷ್ಟಪಡ್ತಾರೆ, ಒಬ್ಬೊಬ್ಬರು ಸ್ವಲ್ಪ ಕಲರ್ ಚೇಂಜ್ ಇರೋದನ್ನು ಇಷ್ಟಪಡ್ತಾರೆ. ಇಲ್ಲಿ ನೀವು ಎರಡೂ ರೀತಿಯೂ ಮಾಡ್ಕೋಬೋದು ನೋಡಿ. ಮಧ್ಯದ ಉರಿಯಲ್ಲಿ ಇಟ್ಕೊಂಡೆ ನೀವು ಈ ಕರ್ಚಿಕಾಯಿನ ಕರೀರಿ, ತುಂಬ ಚೆನ್ನಾಗಿ ಬರ್ತಾವೆ ನೋಡಿ. ಇವಾಗ ಈ ಕರ್ಚಿಕಾಯಿ ಚೆನ್ನಾಗಿ ಕರ್ದಿದ್ದಾವೆ. ಇವಾಗ ಇದನ್ನು ತೆಗೆದು ಬಿಡ್ತೀನಿ ನೋಡಿ. ನಾನಿಲ್ಲಿ ಮೊದಲಿಗೆ ವೈಟ್ ಕರ್ಚಿಕಾಯಿನ ತೋರಿಸ್ತಾ ಇದ್ದೀನಿ. ಇವಾಗ ಇವು ರೆಡಿಯಾಗಿದ್ದಾವೆ. ತುಂಬ ನೋಡಿ, ಸ್ವಲ್ಪನೂ ಕೂಡ ಎಣ್ಣೆ ಗಲೀಜಾಗಿಲ್ಲ ಇಲ್ಲಿ. ನಾನು ಮೊದಲೇ ಸ್ವಲ್ಪ ಕರೆದಿದ್ದೆ. ಇವಾಗ ನೋಡಿ, ಒಂದು ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಇವಾಗ ಇನ್ನೊಂದು ಬ್ಯಾಚ್ ಬಿಡ್ತಾ ಇದ್ದೀನಿ ನೋಡ್ಬೋದು. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ನಾನು ಕರಿತಾ ಇದ್ದೀನಿ. ಇವಾಗ ಮತ್ತೆ ಇದನ್ನು ಒಂದು ಸ್ಪೂನಿಂದ ನಾವು ಹೊಳ್ಳಿಸಕ್ಕೋಬೇಕು. ನಿಧಾನವಾಗಿ ಹೊಳ್ಳಿಸಕ್ಕೊಳ್ಳಿ, ಸ್ವಲ್ಪ ಎಣ್ಣೆ ಸಿಡೋ ಚಾನ್ಸಸ್ ಇರುತ್ತೆ. ಆದಷ್ಟು ನೀವು ಎಣ್ಣೆ ಕರಿಯುವಾಗ ಪಾತ್ರೆ ದೊಡ್ಡದಾಗಿ ಯೂಸ್ ಮಾಡಿರಿ. ಇವಾಗ ನೋಡಿ, ಈ ಥರ ಕಲರ್ ಚೇಂಜ್ ಆಗೋದು. ಇದು ಕೂಡ ತುಂಬ ಪಳ್ಳಾಗಿರ್ತವೆ, ತುಂಬ ತಿನ್ನೋಕ್ಕೂ ಕೂಡ ಟೇಸ್ಟಿಯಾಗಿರ್ತಾವೆ ನೋಡಿ. ನಾನಿಲ್ಲಿ ಎರಡು ಥರ ಕರ್ಚಿಕಾಯಿನೂ ನಿಮಗೆ ಕರೆದ್ಬಿಟ್ಟು ತೋರಿಸಿದ್ದೀನಿ. ಹಾಗೆ ಇಲ್ಲಿ ಎರಡು ಥರದಲ್ಲಿ ಕರ್ಚಿಕಾಯಿ ಹೆಂಗೆ ತುಂಬುದಂತನೂ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಉಳಿದಿರುವಂಥ ಕರ್ಚಿಕಾಯಿನೆಲ್ಲವನ್ನೂ ಕರೆದ್ಬಿಟ್ಟು ತೋರಿಸ್ತೀನಿ ನೋಡಿ. ಎಲ್ಲವನ್ನೂ ಕರೆದಿದ್ದಾಗಿದೆ. ನಾನು ತೊಗೊಂಡಿರುವಂಥ ಅಳತೆಲಿ 30 ಕರ್ಚಿಕಾಯಿ ರೆಡಿ ಆಗಿದ್ದಾವೆ ನೋಡಿ. ಕರೆಕ್ಟಾಗಿ ಹದವಾಗಿ ರೆಡಿ ಮಾಡ್ಕೋಬೋದು ಮನೇಲಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಕರ್ಚಿಕಾಯಿ ಹೆಂಗೆ ಮಾಡೋದಂತ ನೋಡಿದರೆ ನಿಮಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮತ್ತಷ್ಟು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.